ತಾಯಿ ಅಂದ್ರ ಹೆಚ್ಚ, ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಹೆಚ್ಚ, ಮನ್ಯಾಗ ಹುಟ್ಟಿರ್ತಕ್ಕಂತ ಹೆಣ್ಮಗಳ ಅಂದ್ರ ಹೆಚ್ಚ, ಸಿರಿ ಹುಟ್ಟಂತ ಹೆಣ್ಮಕ್ಳು ಅಂದ್ರ ಹೆಚ್ಚ.
ಹೌದು.
ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಸತೀದೇವಿ, ದುರ್ಗಾದೇವಿ, ಶಾಂಭವಿ, ಹಿಂಗ ಹೆಣ್ಮಕ್ಳನ್ನ ಹೆಚ್ಚ ಮಾಡಾಕ ನಮ್ಮ ನಿಡಗುಂದಿ ಕಲಾ ತಂಡದವ್ರು ಬಂದಾರ.
ಕರಿಯವ್ ದುರ್ಗವ್ ಕಲ್ಲವ್ ಮಲ್ಲವ್ ನಿಂಗವ್ ನಿಂಗವ್ ನೀಲವ್ ಎಲ್ಲಾರು ಹೆಚ್ಚ ಹೇಳಕ್ ಅವ್ರು ಬಂದಾರ.
ಒಟ್ಟು ಹೆಣ್ಮಕ್ಳನ್ನ ಹೆಚ್ಚ ಮಾಡಾಕ ನಿಡಗುಂದಿ ಅವ್ರು ಬಂದಾರ.
ಹೌದೌದು.
ಇನ್ನ ನಾವ್ ಯಾವಪ್ಪ ಅಂತಂದ್ರ ಆ ಜಮಖಂಡಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂತ ಕಡಪಟ್ಟಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳು ಕಲಾಗಾಯನ ಸಂಘ ನಂಬುದು ಹೆಂಗಪ್ಪ ಅಂತಂದ್ರ
ಯಾಕ ಸಂಘ ನೋಡ್ರಿ ಹೆಂಗ್ ಬಂದವು ಸಣ್ಣ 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 ಹುಡುಗರು.
ಹೌದಿಲ್ಲ, ಹುಡುಗ ಅಂದ್ರ ಹೆಚ್ಚ, ಗಂಡ ಅಂದ್ರ ಹೆಚ್ಚ, ಅಪ್ಪ ಅಂದ್ರ ಹೆಚ್ಚ, ಅಜ್ಜ ಅಂದ್ರ ಹೆಚ್ಚ, ದೋತ್ರದವ ಅಂದ್ರ ಹೆಚ್ಚ.
ಹೌದಾ? ಮಮ್ಮಿ ಕಿತ್ತ ಡ್ಯಾಡಿ ಅಂದ್ರೆ ಹೆಚ್ಚ.
ಹೌದಿಲ್ಲ? ಮತ್ತ ಒಟ್ಟ ಗಂಡ ಮಕ್ಳು ಅಂದ್ರ ಹೆಚ್ಚ, ಪರಮಾತ್ಮ ಅಂದ್ರ ಹೆಚ್ಚ, ಬ್ರಹ್ಮ ದೇವರಂದ್ರ ಹೆಚ್ಚ, ವಿಷ್ಣು ದೇವರಂದ್ರ ಹೆಚ್ಚ.
ಹಾ ಹೆಚ್ಚ.
ಒಟ್ಟ ಈ ಗಂಡ ಮಕ್ಕಳನ್ನ ಹೆಚ್ಚ ಮಾಡಾಕ ನಾವ್ ಬಂದೆವು, ಹೆಣ್ಣು ಮಕ್ಕಳನ್ನ ಹೆಚ್ಚ ಮಾಡಾಕ ನಮ್ಮ
ಸರ್ಜೋಡಿ ಕಲಾವಂತರು ಬಂದಾರ.
ನಿಡಗುಂದಿ ಮ್ಯಾದವ್ರು ಬಂದಾರ.
ಯಪ್ಪ ಅವ್ರ ಹೆಸರೇನ ನನಗೂ ಗೊತ್ತಿಲ್ಲಪ್ಪ.
ಏನ್ ಗೊತ್ತಿಲ್ಲಪ್ಪ ನನಗ. ಹೌದಿಲ್ಲ?
ಹೌದೌದು.
ಒಟ್ಟ ಇವತ್ತಿನ ದಿವಸ ನಮ್ಮ ಅವ್ವನ ಬಳಗದವರು ಕೂಡ್ಯಾರು, ಅಪ್ಪನ ಬಳಗದವರು ಕೂಡ್ಯಾರ.
ಕೂಡ್ಯಾರಲ್ಲ.
ಒಟ್ಟ ಅಪ್ಪನ ಬಳಗ ಹೆಚ್ಚತ್ತೋ ಏನೋ ಅವ್ವನ ಬಳಗ ಹೆಚ್ಚತ್ತೋ ಒಟ್ಟ ಇವತ್ತಿನ ದಿವಸ ಗೊತ್ತಾಗ್ಬೇಕ.
ಹೌದು, ನಮ್ಮ ಅಪ್ಪನ ಬಳಗ ಹೆಚ್ಚಲ.
ಹೌದಿಲ್ಲ? ಹಾ, ಹೆಚ್ಚ ಮತ್ತ ಅದನ್ನ ಮಾಡಾರಲ್ಲ ನಾವು.
ಹೌದು ಹೌದು ಹೌದು.
ಹೌದಿಲ್ಲ? ಒಟ್ಟ ಇವತ್ತಿನ ದಿವಸ ಏನು ಹುಡುಗಿ ಹೆಚ್ಚು, ಏನು ಹುಡುಗ ಹೆಚ್ಚು,
ಆಹಾ, ಅಜ್ಜ ಹೆಚ್ಚು, ನಾಯಿ ಹೆಚ್ಚು,
ಏನು ಗಂಡ ಹೆಚ್ಚು, ಏನು ಹೆಂಡತಿ ಹೆಚ್ಚು,
ಏನ ಮಮ್ಮಿ ಹೆಚ್ಚು, ಡ್ಯಾಡಿ ಹೆಚ್ಚು.
ಏನು ಅವ್ವ ಹೆಚ್ಚು, ಏನು ಅಪ್ಪ ಹೆಚ್ಚು, ಏನು ಪರಮಾತ್ಮ ಹೆಚ್ಚು, ಏನು ಪಾರ್ವತಿ ಹೆಚ್ಚು, ಏನು ಎಣ ಹೆಚ್ಚು, ಏನು ಬಲ ಹೆಚ್ಚು, ಏನು ಶರೀರ ಹೆಚ್ಚು, ಏನು ಆತ್ಮ ಹೆಚ್ಚು,
ಹೌದು. ಹಾ ಹಾ, ಅದು ನೀ ಹೆಚ್ಚು ನಾ ಹೆಚ್ಚು.
ಏನ್ ನಿಡ್ಕೊಂಡವ್ರ ಹೆಚ್ಚು, ಏನ್ ಕಡ್ಪಟ್ಟವ್ರ ಹೆಚ್ಚು.
ಹೌದು, ಗೊತ್ತಾಕೈತಿಲ್ಲ ಹೊತ್ತು ಬಂದು ನೋಡ್ದ ಬಣ್ಣ.
ಹೌದಿಲ್ಲ? ಮತ್ತೆ ಒಟ್ಟ ಇವತ್ತಿನ ದಿವಸ ತಿಳಿಬೇಕು.
ಹೌದು
ಅದಕ್ಕ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದ್ರಿಪ್ಪ.
ಯಾಕಂತಂದ್ರ ಇಲ್ಲಿ ರಾಜಾಪುರ ಗ್ರಾಮ ಅಂದ್ರ ಹೆಂಗಪ್ಪ ಅಂತಂದ್ರ ಆ ಹದಿನೆಂಟು ಪುರಾಣ ಪಂಡಿತರು ಅನ್ಸಿಕೊಂಡು ಹರದೇಶಿ ನಾಗೇಶಿ ಹೆಣ್ಣಗಂಡ ಹಾಡ ಕಲಾವಂತರನ್ನ ಯಾರ್ಯಾರು ಎಲ್ಲೆಲ್ಲಿ ಮೂಲ್ಯಾಗ ಬೆಳೆದಾರ ಎಲ್ಲಾರನು ತಂದು ಕಾರ್ಯಕ್ರಮ ಮಾಡಿಸಿರ್ತಕ್ಕಂಥ ಊರೈತಿ.
ಹೆಂಗ್ರಿಪ್ಪ? ಹೌದು ಹೌದಪ್ಪ ಹೌದು.
ಇಂಥ ರಾಜಾಪುರ ಪುಣ್ಯ ಕ್ಷೇತ್ರದಾಗ ಬಂದು ನಾವು ಹಾಡ್ಬೇಕಾದ್ರೆ ಕಡಪಟ್ಟವ್ರ ಪೂರ್ವ ಜನ್ಮದ ಪುಣ್ಯ ಶಿವಪ್ಪನ.
ಯಾಟಿ ಮೇಲೆ ಅವ್ರು ಬಹಳ ಗಡಿಗೆ ಸುಟ್ಟವನಂತ ತಂದು ಹಚ್ಚಾರಿ ಇಲ್ಲಿ ನೀವು.
ಹೌದಿಲ್ಲ?
ಹೌದು ಹೌದು.
ಒಟ್ಟ ಏನಾರ ಹೇಳಿ ಏನಾರ ಮಾತಾಡಿ ಹೋಗುವಂತ ಯಾವಾರ ಆಗಬಾರ್ದು. ಹರದೇಶಿ ನಾಗೇಶಿ ಬಿಟ್ಟು ನಾ ಹೇಸಿ ನೀ ಹೇಸಿ ಆಗೋದು ಬರತ್ತೆ ಸರಜೋಡಿ ಕಲಾವಂತರ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ ಡಬ್ಬಿ ಬರ್ದು ಗುಬ್ಬಿ ಎಬ್ಸ್ಬೇಡ ಅಂದಾರ ಅವರು.
ಹೌದಿಲ್ಲ?
ಹೌದು ಹೌದು.
ಒಟ್ಟ ಡಬ್ಬಿ ಬಡದ ಗುಬ್ಬಿ ಅರಸು ಯಾವಾರ ಅನ್ಕ ಒಟ್ಟ ಬೇಡ.
ಬ್ಯಾಡಾಗೈತಿ.
ಒಟ್ಟ ಇವತ್ತಿನ ದಿವಸ ಪೈಲ ಸಂಜೆದಿಂದ ಹೆಂಗ ಹೋಗ್ಬೇಕಂದ್ರ ಹುಡುಗಿನ ಹೆಚ್ಚು ನೀ ಮಾಡುದು, ಹುಡುಗನ ಹೆಚ್ಚು ನಾ ಮಾಡೋದು. ಮುಂದಿನ ಸಂಧಿಗೆ ಗಂಡನ ಹೆಚ್ಚು ನಾ ಮಾಡ್ತನು, ಹೆಂಡತಿನ ಹೆಚ್ಚು ನೀ ಮಾಡೋದು.
ಹೌದು
ಅದರ ಮುಂದಿನ ಸಂಧಿಗೆ ಅವ್ವನ ಹೆಚ್ಚು ನೀ ಮಾಡೋದು, ಅಪ್ಪನ ಹೆಚ್ಚು ನಾ ಮಾಡೋದು.
ಹೌದು. ಸರಿ, ಸೀರಿಯಲ್ ಪ್ರಕಾರ ಬರ್ಬೇಕ.
ಒಟ್ಟ ಒಂದೊಂದು ಹಲ್ಲು ಒಂದೊಂದು ಹಲ್ಲು ನುಚ್ಚನ್ ಕೇಳ್ಕೊತ ಹೋದ.
ಹೌದು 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 ಹೌದು
ಹೌದಲ್ಲ? ಇಲ್ಲಿ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂತ ಆ ಯಾರಪ್ಪ ಅಂತಂದ್ರೆ ಹಿರಿಯ ಜೀವಿಗಳಾಗಿರ್ತಕ್ಕಂಥ ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂಥ ಆ ನಮ್ಮ ರಾಜಾಪುರ ಗ್ರಾಮದ ರಾಜಾ ಹುಲಿ ಅನ್ಸಿಕೊಂಡಿರ್ತಕ್ಕಂಥ ನಮ್ಮ ಹಿರಿಯ ಜೀವಿಗಳು ಕಮಿಟಿ ನಿರ್ಣಾಯಕರಾಗಿ ಆಗಮಿಸಿ ಒಂದು ಕೆಲವೊಂದು ಮಾತುಗಳನ್ನ ಎರಡೂ ಕಲಾ ಸಂಘಕ್ಕೆ ನಿರ್ಣಯ ರೂಪದಾಗ ಗೆರೆ ಹಾಕಿಕೊಟ್ಟಾರ.
ಹೌದು ಹೌದು ಹೌದಪ್ಪ. ಯಾರಿಪ್ಪ ಅವರು? ಕೊಟ್ಟಾರ
ಹದಿನೆಂಟು ಪುರಾಣದಾಗ ಹಾಡಬೇಕು, ಹದಿನೆಂಟು ಪುರಾಣದಾಗ ಮಾತಾಡಬೇಕು. ಗಂಡಿನಿಂದ ಗಂಡ ಹುಟ್ಟಬೇಕು, ಹೆಣ್ಣಿನಿಂದ ಹೆಣ್ಣ ಹುಟ್ಟಬೇಕ. ಗಂಡಿಂದ ಹೆಣ್ಣಿಗೆ ಸಂಪರ್ಕ ಇರಬಾರ್ದು, ಹೆಣ್ಣಿಂದ ಗಂಡಿಗೆ ಸಂಪರ್ಕ ಇರಬಾರ್ದು.
ಹಂಗ ಹೇಳಿಲ್ಲಪ್ಪ ಅವ್ರು.
ಮತ್ತೆ ಹೆಂಗ ಹೇಳ್ಯಾರು?
ದೋತ್ರ ಟಚ್ ಸೀರೆಗೆ ಆಗಬಾರ್ದು, ಸೀರೆ ಟಚ್ ದೋತ್ರಕ್ಕೆ ಆಗಬಾರ್ದ.
ಆದ್ರೂ ಮಕ್ಕಳು ಹರಿದು ಬಿಟ್ಟಿರಬಾರ್ದ.
ಹೊತ್ತು ಮುಣಗುಡ್ದ ಒಂಬತ್ ತಿಂಗಳ ಕಿಸಿಂದ ಒಂಬತ್ ದಿನ ಆಗಿ ಪೂಜಾನು
ಇಲ್ಲಿ ಯಾವಾಗ ಅಪ್ಪಗಳ ಕೈಯಾಗ ಮಕ್ಕಳ ಆರ್ಸಾಕ್ ಕೊಟ್ಟು ಹೋಗ್ಬೇಕಾಯ್ತಿ.
ಒಟ್ಟ ಅವ್ರ ಒಂದ್ ಹೆಸರಿಟ್ಟು ಹೋಗ್ಬೇಕು, ಇವ್ರಿಗೂ ಹೋಗಾಕ ಹಂಗ ಮುಕ್ಕೊಳಕಿಲ್ಲ.
ಹಾ, ಹೌದಿಲ್ಲ?
ಹೌದಾ ಹೌದಾ?
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಗಲಗಲಿ ಅವರು ಬರೆದಿರ್ತಕ್ಕಂತ ಹದಿನೆಂಟರ ಸೆಟ್ಟಿನೊಳಗ ಹೆಣ್ಣಿನ ಎರಡ ಗಂಡಿನ ಎರಡ ಪುಲ್ಪಾಡಿಂದ ಪುಲ್ಪಾಟಿರ್ಬೇಕು, ನಡುವು ಯಾವುದೇ ಚಿಹ್ನೆ ಬರಬಾರ್ದು.
ಹಾ ಹಾ, ಯಾವ್ದು ಒಂದು ಬರಬಾರ್ದ.
ಅಂತಾವು ಹೆಣ್ಣಿನ ಎರಡ ಗಂಡಿನ ಎರಡ ಪ್ರಶ್ನೆ ಮಾಡ್ರಿ.
ಹೌದು,
ಯಾರ ಅಂಕ ಹೆಚ್ಚು ತಗೋತೀರಿ ನೋಡು, ಅವ್ರಿಗೆ ಏನಪ್ಪಾ ಅಂತಂದ್ರ ಐದುನೂರ ಒಂದು ರೂಪಾಯಿ ಬಹುಮಾನ ಕೊಟ್ಟಾರ.
ಕೊಟ್ಟ ಹಾ ಕಟ್ಟಾರಲ್ಲ.
ಕಟ್ಟಾರಲ್ಲ ಮತ್ತೆ ಆ ಬಹುಮಾನ ಯಾರಿಗೆ ಹೋಗೈತೆ?
ಆಯ್ತಾಯ್ತಾಯ್ತಾಯ್ತು.
ಅವಾಗ ಬಿಟ್ಟಿರ್ತಕ್ಕಂಥದ, ಅಪ್ಪಾಗ ಬಿಟ್ಟಿರ್ತಕ್ಕಂಥದ.
ಹೌದು,
ಅದನ್ನೇ ನೀವು ಮಾತಾಡುವಂತ ಯಾವಾರಿಲ್ಲ.
ಅಯ್ಯ ನಾನೇ ಬಿಸ್ತನ ಹೊತ್ತು ಬಂದ್ಬಿಡ್ದ.
ಯಾಕಂದ್ರ ನೀ ದೊಡ್ಡಪ್ಪ, ಹೌದಿಲ್ಲ?
ಹೌದು ಹೌದೌದು.
ಯಾಕಂದ್ರ ನೀ ಆದಿಶೇಷ ಇದ್ದಂಗಪ್ಪ, ಭೂಮಿನ ಹೊತ್ಕೊಂಡಿದ್ದ, ಹೌದಿಲ್ಲ?
ಹಾ ಮತ್ತ ಹೌದೌದು.
ನೀ ನೀ ಬಿಚ್ಚು ಇದೇನ್ ಮಾಡಿ.
ಅದ್ ನಾ ಎತ್ತುವ ಇಲ್ಲೇನು?
ಹಾ, ಅದಕ್ಕೆ ಇರ್ಲಿ.
ಹೌದು.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಒಟ್ಟ ಇಲ್ಲಿ ಕೂಡಿರ್ತಕ್ಕಂತ ದೈವದೊಳಗೆ ಹೇಳೋದೇನಂದ್ರ, ಚೊಕ್ಕ ಸಮ ಎದುರು ಚೊಕ್ಕ ಬಂಗಾರದಂತ ಕೂಡೈತಿ, ಬಂಗಾರದಂತ ಮಾತು ಮಾತಾಡೋದು ಒಟ್ಟ ಏನಪ್ಪಾ ಅಂತಂದ್ರ ಹೇಶ್ ಮಾಡುವಂತ ಯಾವಾರಿಲ್ಲ.
ಏನ್ರಿಪ್ಪ? ಹೌದು, ಚೊಕ್ಕ ಬಂಗಾರ ಇದ್ರಾಗ ಒಟ್ಟ ಅರ್ಥ ಇಲ್ಲ.
ನಿಡಗುಂದವರ ನಿಡಗುಂದವರ ಹೆಂಡತಿ ಪಾತ್ರ ತಗೊಂಡಾರ, ಕಡ್ಪಟ್ಟವರ ಗಂಡನ ಪಾತ್ರ ತಗೊಂಡಾರ.
ತಗೊಂಡಾರು ತಗೊಂಡಾರ.
ಈ ಗಂಡ ಹೆಂಡತಿ ಜಗಳ ಇವತ್ತಿನ ದಿವಸ ಸಂಜೆ ತಕ್ಕ ನಾ ಹೇಸಿ ನೀ ಹೇಸಾಬಾರ್ದು, ಗಂಡ ಹೆಂಡತಿ ಜಗಳ ಗಂಡ ತಿಳಿದಂಗಾಗಿರ್ಬೇಕ, ಹೌದಿಲ್ಲ?
ಹೌದು ಹೌದು ಹೌದು,
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ನಾವು ಮಾತಾಡುವಂತ ಮಾತು ಕೇಳಿ ಜಗಳಾಡಿದ ಗಂಡ ಹೆಂಡತಿ ಒಂದಾಗಿರ್ಬೇಕ, ಸುತ್ತಿದ ಗಂಡ ಹೆಂಡತಿ ಬ್ಯಾರೆ ಆಗಿರ್ಬಾರ್ದು.
ಒಂದಾಗಿರ್ಬೇಕ. ಹೌದು, ಇಲ್ಲಕ್ಕ ಹಂಗ ಮಾಡ್ಬೇಡ್ರಿ.
ಹಾ,
ನೀವು ಮಾತು ಕೇಳ ಅವ್ರು ಮನಿಗ್ ಹೋಗಿ ಜಗಳ ಆಡ್ಲಿ ಅಂತ ಜಗಳ ಮಾಡ್ರಿ.
ಹಂಗಿಲ್ಲ. ಒಟ್ಟ ಇವತ್ತಿನ ದಿವಸ ನಾವ್ ಏನೋ ಕಡ್ಪಟ್ಟಿ ಗಂಡ ಮಕ್ಳು ಏನೋ ಮಾತಾಡ್ರು ಅವ್ವಾಗಳು ತಪ್ಪು ತಿಳ್ಕೊಬಾರ್ದು, ಅಪ್ಪಗಳು ತಪ್ಪು ತಿಳ್ಕೊಬಾರ್ದು.
ಹೌದು,
ಇವತ್ತಿನ ದಿವಸ ನಿಡಗುಂದಿ ಗ್ರಾಮದ ನಮ್ಮ ಹೆಣ್ಣಾಡಾಕ ಬಂದಿರತಕ್ಕಂತ ಕಲಾ ತಂಡದವ್ರು ಏನೋ ಒಂದ್ ಸ್ವಲ್ಪ ನಮ್ಮನ್ನ ಕಡ್ಪಟ್ಟ ಅವನು ಬೇದರು ಕೂಡ ನೀವು ಗಂಡ ಮಕ್ಳು ಏನೋ ತಿಳ್ಕೊಬಾರ್ದು.
ನೀವು ಏನು ತಿಳ್ಕೊಬೇಡ್ರಪ್ಪ.
ನಿಮಗೆ ಏನೋ ಇರುದಿಲ್ಲ, ಅದು ಮಾತಿನ ಅರ್ಥ ನಮಗ ನಮ್ಮ ಒಳಗ ನಡೆದಿರ್ತೈತಿ.
ಹೌದು,
ಅದಕ್ಕೆ ಇಲ್ಲಿ ಕೂಡಿರ್ತಕ್ಕಂತ ದೈವ ದೇವರಿಗೆ ನಮ್ಮ ಸಂಘದ ವತಿಯಿಂದ ವಂದನೆಗಳನ್ನು ಹೇಳಿ, ಇಲ್ಲಿ ಕಮಿಟಿ ಹಿರಿಯರು ಏನ್ ಹೇಳ್ಯಾರಪ್ಪ ಅಂತಂದ್ರ ಸಂಜೆಗೆ ಒಂದು ಘರ್ಷಣೆ ಕೇಳ್ಬೇಕಂದಾರ ಅವ್ರು.
ಹೇಳಿ ಕೇಳಂದಾರಲ್ಲ,
ಆಗ ಕೇಳಂದ್ರೆ ನಮ್ಮ ಹೆಣ್ಣಾಡ ಅವ್ರು ಯಾಕೋ ಏನೋ ಹೇಳ್ರಿ ಅವ್ರು ಮರ್ತರು, ಹೌದಿಲ್ಲ?
ಮರ್ತ್ರ ಅವರು. ಹ್ಮ್, ಹೌದೌದು.
ಅದಕ್ಕೆ ನಾವ್ ಹಂಗ ಮಾಡೋದ್ ಬೇಡ.
ಮತ್ತೆ ಹೆಂಗ್ ಮಾಡ್ಬೇಕತ್ರಿ?
ಯಾಕಂದ್ರ ಕಂಡಾಪಟ್ಟಿ ಖರ್ಚು ಮಾಡಿ ನಮ್ಮನ್ನ ಪೆಂಡಲ್ ಹಾಕಿ ನೆಲ ಮಾಡಿ ಸ್ಟೇಜ್ ಮ್ಯಾಗ ನಿಲ್ಲಿಸಿ
ಅವ್ರ ತಳ ಕೂತ್ ನಮ್ಮ ಟೇಜ್ ಬರ್ದು ಕೊಟ್ಟಾರು. ನಿಮ್ ಹೆಣಕ್ ಹತ್ತತ್ ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ.
ಬರೋ ತಡಕ್ಕೆಲ್ಲ ಊಟ ಮಾಡಕ್ಕೆಲ್ಲ ಊಟಕ್ಕೆ ಹಾಕಿ ಮತ್ ನೀವು ಘರ್ಷಣೆ ಕೇಳ್ರಿ ಅಂದ್ರ ಅಂದ್ರ ಘರ್ಷಣೆ ಕೇಳಿಲ್ಲ ಅಂದ್ರ ಅವ್ರು ಹಾಕಿದ್ದು ವ್ಯರ್ಥ ಆಕೈತಿ,
ಏ ನಿಮ್ಗ ಈ ನಮನಿ ಖರ್ಚು ಮಾಡಿದ್ದು ವೇಸ್ಟ್ ಆಕೈತಿ.
ಹೌದಿಲ್ಲ?
ಹೌದೌದು.
ಯಾಕಂದ್ರ ಅವ್ರು ಏನ ಕೇಳ್ತಾರ ನೋಡು, ನಮಗ್ ತಿಳಿದಷ್ಟ ಕೊಡ್ಬೇಕಾಕೈತಿ.
ಏ ಕೊಡ್ರಲ್ಲ,
ಅದಕ್ಕ ನಮ್ಮ ಘರ್ಷಣೆ ಹೆಂಗಪ್ಪ ಅಂತಂದ್ರ
ಹೆಂಗ್ರಿಪ್ಪ?
ಹಾ ನೋಡ್ರಿ, ನಮ್ ಘರ್ಷಣೆ ಹೆಂಗಪ್ಪ ಅಂತಂದ್ರ ಆ ಯಾವಾಗಪ್ಪ ಅಂತಂದ್ರ ಸತೀದೇವಿ ಅಪ್ಪ ಆಗಿರ್ತಕ್ಕಂಥ ದಕ್ಷ ಬ್ರಹ್ಮ ಏನ್ ಮಾಡಿದಪ್ಪ ಅಂತಂದ್ರ ಒಮ್ಮೆ ಯಜ್ಞದ ಕಾರ್ಯಕ್ರಮ ತನ್ನ ಮನೆಯೊಳಗೆ ಇಟ್ಕೊಂಡಿದ್ದ.
ಹಾ ಏನ್ ಮಾಡಿದ್ರಿಪ್ಪ? ಹೌದು ಹೌದು, ಹೌದೌದು.
ಹೌದು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ. ಆ ದಕ್ಷ ಬ್ರಹ್ಮ ಏನ್ ಮಾಡಿದಪ್ಪ ಅಂತಂದ್ರ ಯಜ್ಞದ ಕಾರ್ಯಕ್ರಮ ಇಟ್ಕೊಂಡಿದ್ದ. ಯಜ್ಞದ ಕಾರ್ಯಕ್ರಮದೊಳಗೆ ಏನಪ್ಪಾ ಅಂತ ಕೇಳಿದ್ರ ಆ ಮಗಳಾಗಿರ್ತಕ್ಕಂಥ ಸತೀದೇವಿಗೆ ಕರೆದಿರ್ಕಿಲ್ಲ ಅವನು.
ಏನ? ಹೌದು ಹೌದು.
ಹೌದಿಲ್ಲ, ಕರೆದಿರ್ಕಿಲ್ಲ. ಅಂತ ಒಂದು ಟೈಮದೊಳಗೆ ಏನಾಯ್ತಪ್ಪ ಅಂತಂದ್ರ ನಮ್ಮ ಅಪ್ಪ ನನ್ನ ಕರೆದಿಲ್ಲ ಅಂದ ಬಳಕ ಅವನು ಯಜ್ಞದ ಕಾರ್ಯಕ್ರಮಕ್ಕೆ ಹೋಗಿ ನಾ ಏನ್ ಮಾಡ್ಬೇಕಪ್ಪ ಅಂತಂದ್ರ ಕೇಳ್ಬೇಕಂತ ಹೇಳಿ ಸತೀದೇವಿ ತನ್ನ ಅಪ್ಪ ಹಾಕಿರ್ತಕ್ಕಂಥ ಯಜ್ಞದ ಕಾರ್ಯಕ್ರಮಕ್ಕೆ ಬಂದ.
ಏನಾಯ್ತು? ಏನ್ ಮಾಡ್ಯಾಳು? ಅವಾಗ ನಮ್ಮ ಅಪ್ಪ ಏನ್ ಹೇಳ್ತಾನ ಯಾಕಿಗೆ?
ಹೌದಿಲ್ಲ?
ಹೌದೌದು.
ಅಪ್ಪ ಹೇಳ್ಯಾನ, ನಾವ್ ಏನ್ ಹೇಳ್ಯಾನ?
ಏನ?
ಏ ಕರೆದವ್ರ ಮನೆಗೆ ಕಳಸಗಿತ್ತಾಗಿ ಹೋಗ್ಬೇಡ.
ಹೋಗಬೇಡ.
ಹೌದಿಲ್ಲ?
ಹೌದೌದು.
ಕರೆದ ಹೋಗಾಕ್ ಬರತ್ತಿ, ಆಮಂತ್ರಣ ಕೊಡ್ಲಿಕ್ಕಂದ್ರ ಹೋಗ್ಬಾರ ತಿಳ್ಕೊಂಡ ಹೇಳಿದ್ರು ಕೂಡ ಸತೀದೇವಿ ಕೇಳಿಲ್ಲ.
ಆಹಾ,
ಗಂಡನ ಮಾತು ಮೀರಿ
ಅಲ್ಲಿ ಹೋಗ್ಯಾಳ ಅಪ್ಪನ ಮನೆಗೆ, ತವ್ರ ಮನೆಗೆ
ಅಪ್ಪನ ಮನೆಗೆ ಹೋಗಿ ಅಗ್ನಿಕೋಣದಾಗ ಬಿದ್ದ ತನ್ನ ಜೀವವನ್ನು ಕಳ್ಕೊಂಡ್ಳು.
ಕಳ್ಕೊಂಡಲ್ಲ.
ಹೌದು?
ಹೌದೌದು.
ಆ ಸತೀದೇವಿ ಏನಪ್ಪಾ ಅಂತಂದ್ರ ಅಗ್ನಿಕೋಣದಾಗ ಬಿದ್ದ ಜೀವವನ್ನ ಕಳೆದುಕೊಂಡದ್ದನ್ನ ಪರಮಾತ್ಮಗ ಬಂದ ಯಾರು ಹೇಳ್ರು?
ಹಾ ಹಾ ಹೌದು. ವಾವ್, ಇದ ಗಶ್ನೆ ಗಸ್ರ ಗಸರ್ನೆ.
ಇದ ಘರ್ಷಣೆ. ಹೌದಿಲ್ಲ? ಸತೀದೇವಿ ಅಗ್ನಿಕೋಣದಾಗ ಬಿದ್ದ ಏನಪ್ಪಾ ಅಂತಂದ್ರ ಜೀವ ಕಳ್ಕೊಂಡಿದ್ಲು.
ಹೌದ್, ಬರ್ಕೋರಿ ಸರ್.
ಆ ಸತೀದೇವಿ ಸತ್ತಾಳ ಅಗ್ನಿಕೋಣದಾಗ ಬಿದ್ದ ಹೇ ಹೇ ಆ ತಂದ ಪರಮಾತ್ಮನ ಮುಂದೆ ಸುದ್ದಿ ಮುಟ್ಟಿಸಿದವ್ರ ಯಾರು?
ಯಾರು ಬಂದ ನಮ್ಮ ಅಪ್ಪ ಪರಮಾತ್ಮ ಹೇಳ್ಯಾರ.
ಪರಮಾತ್ಮ ಯಾರು ಹೇಳ್ರು?
ಸರಳವಾದ ಪ್ರಶ್ನೆ.
ಹಾ, ಅದಕ್ಕ ಇಲ್ಲಿ ಏನಪ್ಪಾ ಅಂತಂದ್ರ ಕೂಡಿರ್ತಕ್ಕಂತ ರಾಜಾಪುರ ಗ್ರಾಮದ ಆ ಇಲ್ಲಿ ಕೂಡಿರ್ತಕ್ಕಂತ ದೈವದೊಳಗೆ ಹೇಳುವ ಮಾತೇನಪ್ಪಾ ಅಂತಂದ್ರ ಇಲ್ಲಿ ಕಡಪಟ್ಟಿ ಮ್ಯಾಳದ ಈಗ ನಮ್ಮ ಮ್ಯಾಳ ಅಂತದಪ್ಪ ಅಂತಂದ್ರ ಈಗ ಹೊಸ ಮ್ಯಾಳ.
ಗಸ್ನೆ. ಹೌದ್. ಏನ್ರಿಪ್ಪ ಇದು? ಅದ ಪ್ರಶ್ನೆ ಟೇಜ್.
ಹೌದಿಲ್ಲ?
ಹೌದೌದು.
ಆ, ಈಗಾಗಲೇ ಹಿಂದ ಯಾರಪ್ಪ ಅಂತಂದ್ರ ಸವದತ್ತಿ ಒಳಗ ಒಂದು ಸಣ್ಣ ಕಾರ್ಯಕ್ರಮ ಆಗಿತ್ತು, ಆ ತಾಲೀಮ್ ಮಾಡಿದಂಗ.
ಅದು ಬರೀ ತಾಲೀಮ್ ಮಾಡಿದಂಗ ಅದು. ಹೌದು
ಇದ ಬಂದ್ ಏನಪ್ಪಾ ಅಂತಂದ್ರ ಇದು ಎರಡನೇ ಸ್ಟೇಜ.
ಹೌದು.
ಏನೋ ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಿ ಆಗ್ಲಿ, ಬರ್ದಿರ್ತಕ್ಕಂತ ಸಾಹಿತ್ಯದಲ್ಲಿ ಆಗ್ಲಿ, ಭಾಷಾಡುವಂತ ವಾದ್ಯದಲ್ಲಿ ಆಗ್ಲಿ ಏನೋ ತಪ್ಪು ದೋಷಗಳು ಕಂಡು ಬಂದ್ರು ಕೂಡ, ತಪ್ಪು ದೋಷಗಳು ಎಲ್ಲರೂ ಕಂಡು ಬಂದ್ರು ಕೂಡ ತಪ್ಪನ್ನೋದು ಬದಿಗೆ ಒತ್ತಿ ಒಪ್ಪನ್ನೋದು ಸ್ವೀಕಾರ ಮಾಡಿಕೊಂಡು ಸಾಯಂಕಾಲ ಐದು ಗಂಟೆ ತಕ ನಮ್ಮ ಕಡಪಟ್ಟಿ ಮ್ಯಾಳಕ್ಕ ನಿಮ್ಮ ಪ್ರೋತ್ಸಾಹ ಇರ್ತೈತೆ ಅನ್ನುವಂತ ಮಾತಿಟ್ಟ.
ಏನತ್ರಿ? ಹಾ ಹಾ ಹೌದು ಹೌದಪ್ಪ.
ಅದಕ್ಕ ಇನ್ನೊಂದ್ ಎರಡು ಸ್ಟೇಜ್ ಆದವು ಅಂದ್ರ ಈ ಹುಡುಗನ್ ಬರ್ತಾ ನೋಡಕಿರಿ,
ನೋಡಿ ಒಟ್ಟ ಹಿಡ್ಕೊಳಕ್ ಯಾರಿಗೂ ಆಗುದಿಲ್ಲ.
ಹಿಡ್ಯಾಕ ಆಗೋದಿಲ್ಲ.
ಹೌದು ಹೌದು.
ಒಂದ್ ಹಳ್ಳಿ ಹೋರಿ ಬಿಟ್ಟಾಕೈತಿ.
ಒಟ್ಟ ಕಾರ್ ನೆಟ್ ಕರಿ ಹರಿದಂಗ.
ಹೌದಿಲ್ಲ?
ಹೌದೌದು.
ಹಂಗಾಕೈತಿ ಅದು ನಕ್ಕಿ.
ಹಾ ಹಾ
ಅದಕ್ಕೆ ಇದು ಏನಪ್ಪಾ ಅಂತಂದ್ರ ಬರೀ ಎರಡನೇ ಸ್ಟೇಜ್ ಐತಿ, ಏನೋ ತಪ್ಪಿದ್ರು ಕೂಡ ಮನ್ನಿಸ್ಬೇಕಂತೇಳಿ ದೈವದ ಮ್ಯಾಗ ಅಪೇಕ್ಷೆ ಇಟ್ಕೊಂಡ ಅದಕ್ಕ ನೇರವಾಗಿ ವಿಷಯಕ್ಕೆ ಬರೋಣ ತಮ್ಮ.
ಇಟ್ಕೊಂಡು ಬರ್ಲಪ್ಪ.
ವಿಷಯ ಹೆಂಗಪ್ಪ ಅಂತಂದ್ರ ಫಸ್ಟ್ನೇ ಪಾಳ್ಯಕ್ಕೆ ಬಂದ ಅವರು ಒಂದು ಸ್ತೋತ್ರ ಮಾಡಿದ್ರು, ನಾವು ಒಂದು ಸ್ತೋತ್ರ ಮಾಡಿದೀವಿ.
ಹೆಂಗ್ರಿಪ್ಪ? ಹೌದು ಹೌದು.
ಏನು ಸ್ತೋತ್ರ ಮಾಡ್ಯಾರ ಸರ್ವೋದಯ ಕಲಾವಂತರು ಬಂದ್ರ ಕೇಳ, ಮಂಗಳ ಚಂಡಿಕೆಯ ಸ್ತೋತ್ರವನ್ನು ಮಾಡ್ಯಾರು.
ಏನ್ ಮಾಡ್ಯಾರು?
ಮಂಗಳವಾರ ದಿವಸ ಅಟ್ಟಾಕಿ ಪೂಜೆ ಮಾಡ್ಬೇಕಂತ ಹಾಡ ಹಾಡ್ರ ಅವರು.
ಮಂಗಳವಾರ ಅಟ್ಟ ಮಾಡ್ಬೇಕಂತ.
ಹ್ಮ್, ಮಂಗಳವಾರ ಅಟ್ಟ ಮಂಗಳ ಚಂಡಿಕೆ ಪೂಜೆ ಮಾಡ್ಬೇಕಂತ.
ಹೌದು.
ಹೌದಿಲ್ಲ?
ಹಾ ಹೇಳಲ್ಲ.
ಹಾ, ಈ ಇವತ್ತು ಯಾವ ವಾರ ಐತಿ?
ಇವತ್ತು ಯಾವಾರ? ಮಂಗಳವಾರಿಂದ ಇಂದ ಮಂಗಳವಾರ.
ಮಂಗಳವಾರ ಐತಿ. ಹಾ, ಇನ್ನು ಮಂಗಳವಾರ ಐತೆ.
ಹೌದು.
ಮಂಗಳ ಚಂಡಿಕೆ ಪೂಜೆ ಮಾಡ್ರಿ ನೀವು.
ಮಾಡ್ಯಾರು.
ನಾಳೆ ಬುಧವಾರ ಯಾರನ್ನ ಪೂಜೆ ಮಾಡ್ತೀರಿ?
ಅಲ್ಲಿ ಯಾರು ಮಾಡ್ತೀರಿ? ಅವ್ರ ಐದು ಮಾಡ್ತೀರನ?
ಏ ಹಂಗಲ್ಲ, ಮಂಗಳವಾರ ದಿವಸ ಅಷ್ಟ ಯಾಕೆ ಪೂಜೆ ಆತಕ್ಕಿಲ್ಲ?
ಓ
ಬುಧವಾರ ಏನು ಪೂಜೆ ಮಾಡ್ರೋ ಇಲ್ಲ, ಏನು ಬೆಸ್ತಾರ ಏನು ಪೂಜೆ ಮಾಡ್ರೋ ಇಲ್ಲ, ಶುಕ್ರವಾರ ಪೂಜೆ ಮಾಡ್ರೋ ಇಲ್ಲ, ಶನಿವಾರ ಪೂಜೆ ಮಾಡ್ರೋ ಇಲ್ಲ,
ಉಳ್ಕೆದ ವಾರ ಎಲ್ಲಿ ಹೋದ್ರು?
ಆರು ದಿವಸ ಪೂಜೆ ಮಾಡ್ಯಾರೋ ಇಲ್ಲ, ಮಂಗಳವಾರ ಅಷ್ಟ ಯಾಕೆ ಮಾಡ್ರು? ಮಂಗಳವಾರ ಅಷ್ಟ ಮಾಡ್ಬೇಕಾರ ಏನ್ ಕಾರಣ?
ಹಂಗ ಕೇಳ್ಬೇಡ್ರಿ ನೀವು.
ಹ್ಮ್
ಮಂಗಳಾರ ಮಂಗಳಾರ ಅಟ್ಟ ದಿನ ನೀವು ಮೋತಿ ತಗೋತಾರ, ಏನ್ ಮಂಗಳಾರ ಉಳ್ಕೆದ ವಾರ ದಿನ ಮೋತಿ ತಗೋತಾರ ಇಲ್ಲ ಕೇಳೋರ್ನ.
ಹೆಣ್ಮಕ್ಳ ಮುಂದಿನ ಸಂದಿಗೆ ಬಂದು ಹೇಳ್ತಾರಲ್ಲ, ಅದಕ್ಕೆ ನಾವು ಸ್ತೋತ್ರ ಮಾಡಿದ್ವಿ.
ಹಾ ಹಾ ಹೌದೌದು.
ಯಾವ ರೀತಿ ಮಾಡಿದ್ದು, ಹೆಂಗ ಮಾಡಿದ್ವಪ್ಪ ಅಂತಂದ್ರ, ಈಗ ನೋಡ್ರಿ, ಬೇಕಾದಂತ ಒಂದು ಕಾರ್ಯಕ್ರಮ ನಡ್ಲಿ, ಒಂದು ಭಜನಾ ನಡ್ಲಿ, ಒಂದು ಗೀಗಿ ಪದ ನಡ್ಲಿ, ಒಂದು ಚೌಡಿಕೆ ಕಾರ್ಯಕ್ರಮ ನಡ್ಲಿ, ಒಂದು ಸಾವಿರಿಕೆ ಕಾರ್ಯಕ್ರಮ ನಡ್ಲಿ, ಒಂದು ಜ್ಞಾನಪದ ಕಾರ್ಯಕ್ರಮ ನಡ್ಲಿ, ಒಂದು ನಾಟಕ ನಡಿಲಿ, ಸರ್ವ ಕಾರ್ಯಕ್ಕೂ ಏನಪ್ಪಾ ಅಂತಂದ್ರ ಪ್ರಥಮದಾಗ ಬಂದ ಗಣಪತಿಯ ಪೂಜೆಯನ್ನು ಮಾಡ್ತಾರಂತೆ, ಜಗತ್ತನ್ನ ಸುದ್ದಿ ಸಾರ್ತೈತಿ.
ಹೆಂಗ್ರಿಪ್ಪ? ಹಾ ನಡ್ಲಿ ಸರ್ವ ಕಾರ್ಯಕ್ಕೂ ಸಾರ್ಯಕ್ಲ.
ಹೌದು, ಬೇಕಾದಂತ ಕಾರ್ಯಕ್ರಮ ನಡೆದ್ರು ಕೂಡ ಪ್ರಥಮದಾಗ ಬಂದ ಗಣಪತಿನ ಯಾಕೆ ಪೂಜೆ ಮಾಡ್ತಾರಪ್ಪ ಅಂತಂದ್ರ, ಗಣಪತಿಯ ಬಲ್ಲೆ ವಿಘ್ನವನ್ನ ಪರಿಹಾರ ಮಾಡುವಂತ ತಾಕತ್ತೈತಿ.
ಹೌದು ಹೌದು. ಯಾಕ್ರಿಪ್ಪ? ಶಕ್ತಿ ಐತಿ.
ಹಿಂದ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳೆಲ್ಲ ಏನಪ್ಪ ಅಂತಂದ್ರ ಗಣಪತಿಯ ಪೂಜೆಯನ್ನು ಮಾಡ್ಕೊಂಡು ವಿಘ್ನವನ್ನು ಪರಿಹಾರ ಮಾಡ್ಕೊಂಡಾರ.
ಹೌದು ಹೌದು ಹೌದಪ್ಪ.
ಹೌದಿಲ್ಲ? ಮತ್ತ ಹಿಂದ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳೆಲ್ಲ ನಮ್ಮ ಗಣಪತಿ ಅನ್ನುವಂತ ಗಂಡ ಮಗನ ಪೂಜೆ ಮಾಡಿ ವಿಘ್ನವನ್ನ ಪರಿಹಾರ ಮಾಡ್ಕೊಂಡಾರ.
ಹಾ ವಿಜ್ಞಾನ ಕಷ್ಟ ದೂರ ಮಾಡ್ಯಾರ.
ಹಿಂದೂ ದೇವಾನು ದೇವತೆಗಳು ನಮ್ಮ ಅಪ್ಪನ ಪೂಜೆ ಮಾಡಿ ಕಷ್ಟವನ್ನು ಪರಿಹಾರ ಮಾಡ್ಕೊಂಡಾರು. ಈಗೂ ಕೂಡ ಜಗತ್ನ್ಯಾಗ ನಮ್ಮ ಅಪ್ಪನ ಪೂಜೆ ಮಾಡಿ ಕಷ್ಟವನ್ನು ಪರಿಹಾರ ಮಾಡ್ಕೋತಾರ.
ಹೌದು ಹೌದಪ್ಪ, ಕರೆ ಐತ್ಲ ಮಾತ.
ಹಿಂದೂ ನಡೆದೈತಿ, ಈಗ ಸದ್ದ ಆದ್ರೂ ನಡೆದೈತಿ.
ಈ ಕಲಿಯೋದಾಗೂ ನಡ್ಯಾಕತ್ತೈತಿ.
ಹೌದಿಲ್ಲ?
ಹೌದೌದು.
ನಾವ್ ಹಾಡಿರ್ತಕ್ಕಂತ ಗಣಪತಿ ಯಾರಪ್ಪ ಅಂತಂದ್ರ ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ಗಣಪತಿ.
ಯಾರ?
ಅವನಿಗೆ ಐದು ನಾಮಗಳು ಬಂದಾವು.
ಹೌದು
ಆ ಐದು ನಾಮಗಳ ಸಲ ಈ ಸದ್ಯ ಜಗತ್ತಿನಾಗ ಸುದ್ದಿ ಸಾರ್ತಾವ್.
ಹೌದು ಹೌದಪ್ಪ, ಹೌದು ಹೌದು ಹೌದು
ಹೌದಿಲ್ಲ? ಆ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿಯ ಸ್ತೋತ್ರವನ್ನು ನಾವು ಮಾಡೀವಿ.
ಮಾಡ್ಯಾರ.
ಹಾ, ಇದ್ರಾಗ ಏನಪ್ಪಾ ಅಂತಂದ್ರ ನಿಮ್ಮ ಅವ್ವಾನ ಕುಡ್ಸಾಲಿಲ್ಲ, ನಿಮ್ಮ ಅವ್ವಾನ್ ಏನು ಟಚ್ ಇಲ್ಲ, ನಿಮ್ಮ ಅವ್ವಾನ ಸಂಪರ್ಕ ಏನು ಇಲ್ಲ.
ಹೌದೌದು.
ನಮ್ಮ ಅಪ್ಪ ತಾನ ತನ್ನ ಮುಖದಿಂದ ಗಣಪತಿನ ತಯಾರು ಮಾಡ್ಯಾನು. ಅಂತ ಗಣಪತಿ ಸ್ತೋತ್ರ ನಾವು ಮಾಡೀವು.
ಹಾ ಮಮ್ಮಿ ಟಚ್ ಇದ್ರ ಏನೂ ಇಲ್ಲ.
ಏನಿಲ್ಲ, ನಿಮ್ಮ ಅವ್ವ ಅಚ್ಕ, ನಮ್ಮ ಅಪ್ಪ ಇಚ್ಕ.
ಓಹೋ, ಕುಚ್ ಕುಚ್ ಬಿ ನೈ.
ಹೌದಿಲ್ಲ?
ಹೌದು ಹೌದು.
ಒಟ್ಟ ಗಂಡಿನಿಂದ ಗಂಡ ಗಣಪತಿ ಹುಟ್ಟೈತಿ.
ಗಂಡನಿಂದ ಗಂಡ ಹುಟ್ಟೈತಿ.
ಅಂತ ಗಣಪತಿನ ಹಿಂದೆ ದೇವಾನು ದೇವತೆಗಳು ಪೂಜೆ ಮಾಡ್ಯಾರು, ನಾವು ಪೂಜೆ ಮಾಡ್ಕೊಂಡಿವು.
ಆಹಾ
ಈಗ ಸದ್ಯ ಆದ್ರೂ ಜಗತ್ತಿನೊಳಗೆ ಎಲ್ಲಾರು ಪೂಜೆ ಮಾಡ್ಕೋತಾರ.
ಹೌದು ಹೌದು.
ಮತ್ ನೀವ್ ಯಾರನ್ನ ಹಾಡ್ರಿ?
ಮಂಡ ಮಂಡ ಚಂಡಿಕಾತ್ ನೋಡ್ಪ.
ಮಂಗಳ ಚಂಡಿಕನ್ ನೀವು ಪೂಜೆ ಮಾಡ್ಕೊಂಡಾರ.
ಹೌದು.
ಹಿಂದೆ ಯಾರು ನಿಮ್ಮ ಅವ್ವ ಮಂಗಳ ಚಂಡಿಕನ ಪೂಜೆ ಮಾಡ್ಕೊಂಡಾರ?
ಹಿಂದ ಯಾರು ಮಾಡ್ಕೊಂಡಾರ, ಈಗ ಯಾರು ಮಾಡ್ಕೊಳಕತ್ತಾರ?
ಈಗ ಸದ್ಯ ಜಗತ್ತಿನೊಳಗ ಮಂಗಳ ಚಂಡಿಕೆಯನ್ನು ಪೂಜೆ ಮಾಡಿ ಯಾರು ವಿಘ್ನ ದೂರ ಮಾಡ್ಕೊಂಡಾರ?
ಏನೋ ನಿಮ್ಮನ್ನ ಬಂದ್ರಪ್ಪ, ನಾನು ಕಡಪಟ್ಟಿ ಮ್ಯಾಲ ಜೋಡಿ ಹಾಡಿ ಬಂದ್ಲ.
ಹೌದಿಲ್ಲ?
ಹ್ಮ್ ಹಂಗ ಆಗಂಗಿಲ್ಲ.
ಹಂಗಾಗೋದಿಲ್ಲ. ಅದಕ್ಕೆ ಇವ್ರು ನೋಡಾಕ ನಾನು ಒಂದು ಪ್ರಶ್ನೆ ಏನ್ ಮಾತು ನೆನಪ ಐತಿ.
ಏನ್ರಿಪ್ಪ ಮಾತ?
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹೌದು
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಇಪ್ಪ
ಕಡಪಟ್ಟಿ ಹುಡುಗನ ಹಾಡ ಕೇಳಿ ಜೀಪ್ನ್ಯಾಗ ಕುತ್ಕೊಂಡು ಹಾರಿಸಬೇಡ ಹುಡುಗಿ ಹುಬ್ಬ. ಇಂದು ಸಂಜೆ ಕಲವಲ್ಲಿ ಕಡಪಟ್ಟಿ ಹುಡುಗ ನಿನ್ನ ಮಾಡ್ತಾನ ಮಬ್ಬ ಮಬ್ಬ.
ಮಪ್ಪ. ಹೌದು ಕಡಪಟ್ಟಿ ಹುಡುಗ ಸಿಕ್ಕ್ರ ಮಬ್ಬ
ಹೌದಿಲ್ಲ? ಮತ್ತ ಅದಕ್ಕ ಹಾಡ ಹಾಡಿದ್ರ ಕೇಳೋರಿಗೆ ಆಗ್ಬೇಕು ಖುಷಿ, ಮಾತು ಮಾತಾಡಿದ್ರ ಕೇಳೋರಿಗೆ ಆಗ್ಬೇಕು ಖುಷಿ, ಬೀಜ ಬಿತ್ತಾಕ ಹೊಲ ಬೇಕು ಹಸಿ, ಚಿತ್ತಿಗೆ ಬಿದ್ರೆ ಹೋಗಬಾರ್ದ ಹುಸಿ,
ಖುಷಿ. ಅಯ್ಯ ಹತ್ತು ಮಡಗುಡ್ದ ಈ ಹುಡುಗಿದ ಏನಾಕೈತಿ?
ಸೈಲಕೈತಿ.
ಕಡಿ ಕಚಿ
ಬೇಡ. ಯಾಕತ್ತಂದ್ರ ಗಂಡ ಮಕ್ಳು ಬರ್ತಾನ ಹಂಗದಾವು.
ಅಕ್ಕ ಬಾಳ ಬಿರ್ಸ್ ಬಾಳ.
ಹೌದಿಲ್ಲ?
ಹೌದೌದು
ಅದ್ರಾಗ ಇವು ವಿಜಯನಗರ ಶಿವಪ್ಪನಕ ಒಳ್ಳೆ ಬಿರ್ಸಿವು. ಹೌದಿಲ್ಲ?
ಹೌದೌದು
ಅದಕ್ಕ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇವತ್ತಿನ ದಿವಸ ಒಟ್ಟ ಮಾತಿಗೆ ಮಾತ, ಹಾಡಿಗೆ ಹಾಡ, ಪುರಾಣಕ್ಕೆ ಪುರಾಣ, ದಿಮ್ಮಿಗೆ ದಿಮ್ಮ, ತಾಳಿಗೆ ತಾಳ. ಒಟ್ಟ ಇವತ್ತಿನ ದಿವಸ ಕಡಪಟ್ಟ ಅವ್ರು ಬರ್ತಾರೆ, ಏನ್ ಹಾಡ್ತಾರ, ನಿಲ್ಗುಂದ ಅವ್ರು ಬರ್ತಾರೆ, ಏನ್ ಬೆಳೆಸ್ತಾರ ಅನ್ನುವಂತ ಉತ್ಸುಕತೆಯಿಂದ ಇಲ್ಲಿ ಕೂಡಿರ್ತಕ್ಕಂಥ ದೈವರ ನಮಗ ಅಪೇಕ್ಷೆ ಮಾಡ್ಬೇಕ.
ಏನ್ ಹಾಡ್ತಾರ? ಹೌದು ಹೌದಪ್ಪ, ಕುತೂಹಲದಿಂದ ಕೂತು ಕೇಳ್ಬೇಕ.
ಹಾ, ಕುತೂಹಲದಿಂದ ಕೂತು ಕೇಳ್ಬೇಕು. ಹಂಗ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡ್ರಿ.
ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ
ಆ ಹಾ ಕೇಳ್ಯಾರ ಅವ್ರು, ಅದೊಂದು ಮರ್ತ ನೋಡ್ರದ.
ಏನ್ರಿಪ್ಪ ಏನ್ ಕೇಳ್ಯಾರು?
ಆ ಒಂದ್ ಎರಡು ಮಾತು ಕೇಳ್ಯಾರ ಅವ್ರು. ಏನ್ ಹೇಳ್ಯಾರಪ್ಪ ಅಂತಂದ್ರ, ಹಾ ಬರ್ತೈತ್ಲಿ, ಯಾರ ನೆನಪು ಮಾಡ್ಕೊಟ್ರೆ ಸಾಕು ನಮಗ ಅವ್ರು.
ಅವ್ರಿಗೂ ಮಾತಾಡಕ್ ಬರ್ತೈತನ? ಹೌದು ಹೌದು.
ಆ ನಮ್ಮ ಸರ್ವರಿ ಕಲಾವಂತರ ಏನ್ ಕೇಳಿಪ್ಪ ಅಂತಂದ್ರ, ಗಣಪತಿದ ನೀವು ಹಾಡ್ಯಾರಿ, ಗಣಪತಿದ ಒಂದು ಹಲ್ಲು ಮುಕ್ಕಾಗೈತಿ ಹೇಳ್ತಾರ ಅವ್ರ.
ಏನ್ ಕೇಳ್ಯಾರಪ್ಪ ಮಮ್ಮಿ? ಹಾಡ್ಯಾರು. ಅಲ್ಲಿ ಮುಕ್ಕಾಗಿತ್ತ. ಹಾ
ಆ ಇನ್ನು ನಿಮಗ ಚಾನ್ಸ್ ನೋಡ್ ನಂದ.
ಏನ್ ಸಿಕ್ತ್ ನೋಡಿನ.
ಒಟ್ಟ ಮಹಾದೇವನ ಮುಖದಿಂದ ಗಣಪತಿನ ಹಾಡೇನಿ, ಮಹಾದೇವನ ಮುಖದಿಂದ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿದ ಹಲ್ಲು ಎಲ್ಲಿ ಮುಕ್ಕಾಗೈತಿ ಮುಂದಿನ ಸಲ ನೀನ ಹೇಳ್ಬೇಕ. ಹೌದಿಲ್ಲ? ಮತ್ತ
ಹೋಗಿ ಹೋಗಿ ಬಲ್ಯಾಗ ಸಿಗ್ತಾವ.
ಗಣಪತಿ ಒಳ ಐವತ್ತೆರಡು ಮಂದಿ ಅದಾರ, ನಾ ಹಾಡುವಂತ ಗಣಪತಿನ ಬೇರೆ.
ಅದಾರ ಈಗ ನಾ ಬೇರೆ.
ಹೌದಿಲ್ಲ?
ಹೌದು ಹೌದು.
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಾ ಹಾಡೇನಿ.
ಹಾಡ್ಯಾವ.
ಆ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಹಲ್ಲು ಯಾವಾಗ ಮುಖ ಆಗೈತಿ ಮುಂದಿನ ಸಂದಿಗೆ ಬಂದ ನೀನ ಹೇಳ್ಬೇಕ,
ಎಲ್ಲಿ ಮುಕ್ಕಾಗೈತಿ, ಅವಲ್ಲಿ ಮುಕ್ಕಾಗೈತಿ, ಯಾವಾಗ ಮುಕ್ಕಾಗೈತಿ?
ನೀನ ಹೇಳ್ಬೇಕು. ಇಲ್ಲ ಅಂದ್ರ ನಾ ಇದನ್ನ ಕೇಳಿಲ್ರಿ
ಹ್ಞೂ ನನ್ ತಪ್ಪಾಗೈತ್ರಿ.
ಅನ್ಬೇಕ.
ಹ್ಮ್ ಅದು ಬಿಟ್ಟರ.
ಹೌದಿಲ್ಲ? ನಾ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟಿದ ನಾ ಹಾಡೇನೆ, ನಿಮ್ಮ ಅಪ್ಪನ ಮುಖ ಹಲ್ಲು ಮುಖ ಆಗೈತಿ ನೀವು ಕೇಳಿ.
ಹೌದು ಕೇಳ್ಯಾರಲ್ಲ.
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಹಲ್ಲು ಯಾವಾಗ ಮುಖ ಆಗೈತಿ ಮುಂದಿನ ಸಂದಿಗೆ ಬಂದ್ ನೀವು ಹೇಳಿ.
ಹಾ ಹೇಳ್ಬೇಕು.
ನಮ್ಮ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿದ ಹಲ್ಲು ಮುಖ ಆಗಿಲ್ಲ.
ಏ ಒಟ್ಟ ಹೆಂಗದಾರ ಗಜ್ಬರ್ನಾಗ ಬಟ ಓ ಪವರ್ದಾನ ಆ ಅಂತ ಗಣಪನ ಪೂಜೆ ಮಾಡ್ಕೊಂಡ ನಾವು.
ನಾವೇನು ಎಲ್ಲಾರು ಮಾಡ್ತಾ ಇರ್ತೀವಿ, ನಾವು ಮಾಡೋದು ತಿಳ್ಕೊಂಡ್ರಿ.
ಹಂಗ್ಯಾಕ್ರು ಮನೆ ಚಲೋ ಅದ್ರಪ್ಪ, ಹಿಂಗ್ಯಾಗೇನ್ ಹದಿಗೆಟ್ಟಾವತ್ ನೀವು?
ಅದಕ್ಕಿರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದೌದು.
ಯಥಾ ಪ್ರಕಾರದಿಂದ ಇದ್ ನೋಡಿ ಕ್ಯಾಲಿ ಹಾಡಿ ನಮ್ಮ ಹೆಣ್ಣು ಬಾ ಹಾಡುವ ಬಳಗಕ್ಕೆ ಚಾನ್ಸ್ ಕೊಡ್ರಿ.
ಹಾಡಿ ಏ ಕೊಟ್ ಬಂಡ್ರಲ್ಲ
ಮುಂದಿನ ಸಂಧಿಗೆ ನೋಡೋಣ ಹುಡುಗಿ ಹೆಂಗ ಬರ್ತಾಳ.
ಬಾಳ ಕೆದ್ರ ಕಾಲ ಕದಿರ್ತಾವ ಯಪ್ಪ.
ಒಟ್ಟ ಈಗ ಸದಾ ಹೇಳ್ತನೋಣ, ನಾ ವಿಷಯ ಹೆಂಗ ಸ್ಟಾರ್ಟ್ ಮಾಡಿನಪ್ಪ ಅಂತಂದ್ರ, ಒಟ್ಟ ಹುಡುಗನ ಹೆಚ್ಚು ಮಾಡ್ತಾನ ಈ ಸಂಧ್ಯಾಗ.
ಆಹಾ ಹೆಂಗ ಒಟ್ಟ ಅಜ್ಜನ ಹೆಚ್ಚು ಮಾಡೋಣ.
ಏಯ್ ಅಜ್ಜ ಈಗಲ್ಲ, ಹಾ ಮುಂದೈತೆ ಅಜ್ಜ ಅಂದ ಅಪ್ಪ ಅಂದ ಗಂಡಂದ.
ಓ ಈ ಫಸ್ಟ್ ಅದ. ಹೌದು ಹೌದು ಹೌದೌದು.
ಈಗ ಸದ್ಯ ಒಟ್ಟ ಹುಡುಗ ಅಂದ್ರ ಹೆಚ್ಚಿನ್ಯಾವ.
ಹಾ ಹೆಚ್ಚಿನಾವ
ಒಟ್ಟ ತಾಯಿಗೆ ನೂರು ಮಂದಿ ಹೆಣ್ಣು ಮಕ್ಕಳು ಹುಟ್ಟರು ಆಕಿಗೆ ಮುಕ್ತಿ ಇಲ್ಲ.
ಮುಕ್ತಿ ಇಲ್ಲ,
ಯಾರಿಗೆ?
ತಾಯಿಗೆ ಮುಕ್ತಿ ಇಲ್ಲ.
ತಾಯಿಗೆ ಒಂದು ಸಾವಿರ ಮಂದಿ ಹೆಣ್ಣು ಮಕ್ಕಳು ಹುಟ್ಟರು ಮುಕ್ತಿ ಇಲ್ಲ.
ಹೌದು ಹೌದು.
ಒಬ್ಬ ಒಬ್ಬ ಗಂಡು ಮಗ ಹುಟ್ಟಿದಪ್ಪ ಅಂತಂದ್ರ ಆಕೆ ಖುಷಿಯಾಗಿ ಪೇಡೆ ಹಚ್ತಾಳ, ಗಂಡಗ ಪಟಾಸಿಗೆ ಬಿಡ್ತಾಳ, ಹೌದಿಲ್ಲ?
ಏನ್ ಮಾಡ್ತಾರು? ಆ ಊರ್ ತುಂಬಾ ಇದ್ ಮಾಡ್ ಹಾ ಹೌದೌದು.
ಬಾರಿನ ಹೋಗಿ ಬೀರ್ ಕುಡಿಯತ್ತಾಳ.
ದಾರು ಕುಡಿಯತ್ತಾರ.
ಹಾ, ಗಂಡ ಹುಟ್ಟಂದ್ರ ಪೇರೆ ಹಚ್ತಾರ, ಪಟಾಕಿ ಹಾರಿಸ್ತಾರ, ಹೌದಿಲ್ಲ?
ಹಾ ಹಾ ಹಬ್ಬ ಹಾಕಿದಂಗ ಹಬ್ಬ ಹಾಕಿದಂಗ ಊರ್ ಮಂದಿಗೆ ಊಟ ಹಾಕ್ತಾರ.
ನೋಡ್, ಗಂಡ ಮಗ ಹುಟ್ಟಿದ್ರೆ ಎಷ್ಟು ಖುಷಿ ಇರ್ತಾರೋ.
ಹೌದು ಹೌದು.
ಹೆಣ್ಣು ಮಗ ಹುಟ್ಟ್ರೆ ಯಾರು ಖುಷಿ ಆಗೋದಿಲ್ಲ. ಹೆಣ್ಣು ಹುಟ್ಟ್ರೆ ಹುಣ್ಣು ಹುಟ್ಟಿದಂಗ ಯಾಕಂದ್ರ,
ನೋಡ ನೀವು ಕರೆ ಐತ್ಲ ಮಾತಾ.
ಹೌದಿಲ್ಲ?
ಹೌದು ಹೌದು.
ಮುಂದಿನ ಸಂಜೆಗೆ ಬಂದ್ ನೀವ ಹೇಳ್ರಿ.
ಹಾ ಹ್ಞೂ, ಮತ್ ನೀವು ಕಾಲಿಗೆ ಉಗ್ದಾರವ ಮತ್ತ
ಯಾವ ಮತ್ ನೀವು ಬೇಡ್ರ ಮತ್ ನನ್ನ. ಹಾ, ಲಾಸ್ಟ್ನೇ ಸಂಜೆ ಆದ್ರೆ ಒಂದ್ ಚಾನ್ಸ್ ಕೊಡ್ಬೇಕಾದ್ರೆ ನಿಮ್ಮನ್ನ ಹೆಚ್ಚು ಮಾಡಿ ಹೋಗ್ಲಿಕ್ಕಂದ್ರ ಒಟ್ಟ ಬಿಡ್ಬಾರ್ರಿ.
ಅವ್ರ ನೀಗ್ರಿಕ ನಾವು ನಿಮ್ಮನ್ನ ಹೆಚ್ಚು ಮಾಡ್ತಾವ್ ಅಷ್ಟೇ ಚಂದಿಗೆ
<laughs> ಆದ್ರೆ ಇವತ್ತು ಅವ್ರು ನಿಮ್ಮನ್ನ ಹೆಚ್ಚು ಮಾಡುದು ಅವ್ರದೈತಿ.
ಅವ್ರ ಮಾಡ್ತಾರ.
ಹಾ, ಅವ್ರಿಗೆ ಏನ್ ಪ್ರೋತ್ಸಾಹ ಕೊಡ್ತೀರಿ ಕೊಡ್ರಿ ನೀವ.
ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ
ಆ, ನಮ್ಮ ಕಮಿಟಿ ಗುರುಗಳು ಹೇಳಿದ ಪ್ರಕಾರ ನಮ್ಮ ಪ್ರಶ್ನೆ ರೆಡಿ ಇದಾವು.
ನಾವು
ನೀವು ಯಾವಾಗ ಕೊಡತ್ತಿರ್ಲಿ, ಈ ಕೊಡಂದ್ರ ಈ ಕೊಡ್ತು, ಇನ್ನ ಐದ್ ನಿಮಿಷ ಬಿಡುವ ಕೊಡಂದ್ರ ಅವಾಗ ಕೊಡ್ತು, ಇಲ್ಲ ಇನ್ನೊಂದು ಸಂಜೆ ಕೊಡಂದ್ರ ಅವಾಗ ಕೊಡ್ತು. ನೀವು ಯಾವಾಗ ಹೇಳ್ತೀರಿ ಅವಾಗ
ಇಲ್ಲಕ ಮೂರು ಚಂಜೆ ಸಾಯಂಕಾಲ ಕೊಡಂದ್ರ ಅವಾಗ ಕೊಡ್ತೇವೆ.
ಕೊಟ್ಟ ಬಿಡನ್ರಿ. ಹಾ, ಕೇಳ್ಕೊರಿ, ಅವ್ರನ್ನ ರೆಡಿ ಇದ್ರೆ ಇಸ್ಕೋರಿ.
ಈಗ ನೀವು ಕೊಡ್ತಾರೇನ್ರಿ?